ಪಕ್ಕಾ ಅಭಿಮಾನಿ ಉಪ್ಪಿ ಬಾಸು. ಸೊ ಸ್ಟಿಲ್ ನನ್ನ ಟ್ವೆಂಟಿ ಫೈವ್ ಇಯರ್ಸ್ ಓಲ್ಡ್ ನಾನು. ನಾನು ತುಂಬಾ ಜಾಸ್ತಿ ಮೂವಿ ನೋಡಿಕೊಂಡೆ, ಆ ಥರನೇ ಫಾಲೋ ಮಾಡಿಕೊಂಡೇ ಬಂದಿರೋನು ನಾನು. ಅವ್ರ ಅವ್ರ ಪಕ್ಕಾ ಅಭಿಮಾನಿಗಳು ನಾನು.
ಅವ್ರ ಫೇವ್ರೆಟ್ ಡೈಲಾಗ್?
ಅವ್ರ ಫೇವ್ರೆಟ್ ಡೈಲಾಗು ಯಾವ್ದಾರ ಒಂದು ಸೂಚನೆ ಕೊಡ್ರಿ ಬಿಡೋಣ. ಈ ಪ್ರೀತಿ ಈ ಪ್ರೇಮ ಎಲ್ಲ ಪುಸ್ತಕದ ಬದನೆಕಾಯಿ ಪ್ರೂವ್ ಆಗೋಯ್ತು.
ಈಗ U I
I like it, I like it Kantha, I like it.
U I ಬರ್ತೈತೆ, ಏನು ಅನ್ನಿಸ್ತಿದೆ?
ಸರ್ ನೋಡಿ ಸರ್, ಉಪ್ಪಿ ಸಾರು ಈ ಥರ ಸಿಂಬಲ್ ಹಾಕಿದ್ರೆ ಒಂದೇನೋ ಸೆನ್ಸೇಷನಲ್ ಇಕ್ಕವ್ರೆ ಅಂತ ಮನಸ್ಸಲ್ಲಿ. ಅವರು ಡೈರೆಕ್ಷನ್ ಮಾಡೋ ವಿಚಾರನ ಬೇರೆ. ಅವ್ರ ಥಿಂಕು ಯಾರೂ ಥಿಂಕ್ ಮಾಡೋಕ್ಕಾಗಲ್ಲ. ಅವರು ಥಿಂಕಿಂಗು ಅವ್ರ ವಿಚಾರ ಯಾರೂ ಥಿಂಕ್ ಮಾಡೋಕ್ಕಾಗಲ್ಲ. ಯು ಐ ಅಂತ ಇಟ್ಟವ್ರೆ ಅಂದರೆ ಅದರಲ್ಲಿ ಏನೋ ವಸ್ತಿರ್ತದೆ. ಎ
ನಿಮ್ಗೆ ಏನು ಅರ್ಥ ಆಯ್ತು ಯು I ಅಂದ್ರೆ?
ಯು ಐ ಅಂದರೆ ನಾನು ನೀನು ಅಂತ, ನಾನು ನೀನು ಅಂತ ಇಕ್ಕವ್ರೆ.
ನಿಮ್ಮ ಪ್ರಕಾರ?
ಅವತ್ತು ಉಪ್ಪಿಟ್ಟು ಉಪ್ಪಿಟ್ಟು
ಅವತ್ತು ನಾನು ಆಯ್ತು,
ನೀನು
ನೀನು ಆಯಿತು,
ನೀನು.
ಆಯ್ತು, ಇವಾಗ ನಾನು ನೀನು ಇಬ್ರು.
ಇವತ್ತು ಎಲ್ಲ ಆಗುತ್ತೆ. ಕೇಳಿ ಒಂದು ನಿಮಿಷ ಕೇಳಿ, ಅವರು ಸುಮ್ಮ ಸುಮ್ಮನೆ ಹತ್ತು ವರ್ಷ ಬಿಟ್ಟು ಡೈರೆಕ್ಷನ್ ಮಾಡ್ತಾರೆ ಅಂದರೆ ಒಂದು ಲೆಕ್ಕಾಚಾರ ಇರ್ತದೆ. ಅವತ್ತು ಸೂಪರ್ ಮಾಡು ಎ ಮಾಡಿದ್ರು, ಎ ಇಂದ ಉಪೇಂದ್ರಗೆ ಟಚ್ಚೇ ಇಲ್ಲ, ಅದರಿಂದ ಸೂಪರ್ಗೆ ಟಚ್ಚೇ ಇಲ್ಲ, ಅದರಿಂದ ಮುಂಚೆ ಇದಕ್ಕೂ ಟಚ್ಚೇ ಇಲ್ಲ. ಆಯಿತಾ?
ನಿಮ್ಗೆ ಯಾವ ಡೈಲಾಗ್ ಇಷ್ಟ?
ನಮಗೆ ಸರ್ ಉಪ್ಪಿ ಸರ್ ಯಾವ ಡೈಲಾಗರು ಇಷ್ಟ sir. I like it Kantha, I like it, I like it Kantha, I like it. ರಕ್ತ ಕಣ್ಣೀರ್ ಸರ್ ಆ್ಯಕ್ಟಿಂಗು. ಆಮೇಲೆ ರಕ್ತ ಕಣ್ಣೀರ್ ಆ್ಯಕ್ಟಿಂಗ್ ಯಾರೂ ಮಾಡಿಲ್ಲ ಸರ್ ಇವತ್ತಿನವರೆಗೂ. ಆ ಥರ ಆ್ಯಕ್ಟಿಂಗು, ಆ ಥರ ಪಿಕ್ಚರು, ಆ ಥರ ಸಿನಿಮಾ ಯಾರೂ ಮಾಡಿಲ್ಲ ಸರ್. ರಕ್ತ ಕಣ್ಣೀರು ಡೈಲಾಗು ಅವರು ಬರೀ ಡೈಲಾಗ್ ಹೇಳ್ಬೋದು ಅಷ್ಟೇ, ಆ ಡೈಲಾಗ್ ಇವತ್ತು ಬರ್ತದೆ. ಪ್ರತಿಯೊಬ್ಬರು ಫ್ಯಾನ್ಸು ನಮ್ಮ ಥರ ಫ್ಯಾನ್ಸು ಫಾಲೋ ಫಾಲೋ ಮಾಡ್ತಾರೆ. ಅದು ಸೂಪರ್ ಸರ್.
ಅವ್ರ ಸಾಂಗಲ್ಲ ಇದೆಯಲ್ಲ, ಏನಿಲ್ಲ ಏನಿಲ್ಲ.
ಆಮೇಲೆ ಏನು ಸರ್, ಅಯ್ಯೋ ಇಪ್ಪತ್ತೈದು ಇಪ್ಪತ್ತೈದು ವರ್ಷ ಆದಮೇಲೆ ರಿಲೀಸ್ ಆಯ್ತದೆ ಅಂದರೆ ಉಪೇಂದ್ರ ಅಂತಂದರೆ ಲೆಕ್ಕಾಚಾರ ಹಂಗಿರ್ಬೇಕು, ಲೆಕ್ಕ ಲೆಕ್ಕ ಮಾಡ್ಕೊಳ್ಳಿ.
ಅವ್ರು ಬಿಟ್ರೆ ಮತ್ತೆ ಡೈರೆಕ್ಷನ್ ಯಾರು ಬರಲ್ಲ ಅವ್ರ ತರ.
ಬರಲ್ಲ.
ಬರೋದೇ ಇಲ್ಲ, ಚಾನ್ಸೇ ಇಲ್ಲ.
ಒಂದು ನಿಮಿಷ ಕೇಳಿ, ಎ ರಿಲೀಸ್ ಆಯಿತು, ರಿಲೀಸ್ ಆಯಿತು, ಎ ರಿಲೀಸ್ ಆಯಿತು, ಹೆಂಗೆ ಓಡ್ತು? ಇವಾಗಲೂ ಅಷ್ಟೇ. ಇವಾಗ ಪ್ರೊಡ್ಯೂ ಕೇಳಿ, ಪ್ರೊಡ್ಯೂ.